Ramesh Kumar ಸಾಹೇಬರು ಅತ್ಯಂತ ಸೂಕ್ತವಾದ ಕ್ಯಾಂಡಿಡೇಟು ಎಮ್ ಎಲ್ ಸಿ ಆಗಲಿಕ್ಕೆ. ನೀವು ಹೇಳ್ತಾ ಇರೋದು voted by M L S ಅಲ್ವಾ? ವಿಧಾನಸಭೆಯಿಂದ ನಡೆಯುವಂಥ ಚುನಾವಣೆಗೆ ರಮೇಶ್ ಕುಮಾರ್ ಸಾಹೇಬರು ಅತ್ಯಮವಾದ ಉತ್ತಮವಾದ ಆಯ್ಕೆ.
ಸಭೆಯನ್ನು ವಿಧಾನ ಪರಿಷತ್
ಅವರ ಆಯ್ಕೆಯನ್ನು ನಾವೆಲ್ಲರೂ, ನಾವು ಯಾರು ಇಲ್ಲಿ ಕೂತಿದ್ದೀವಿ ನಾವೆಲ್ಲರೂ ಸಮರ್ಥನೆ ಮಾಡ್ಕೋತೀವಿ, ನಾವು ಎಲ್ಲ ಜೊತೆಯಲ್ಲಿ ಹೋಗ್ತೀವಿ. ಅವ್ರಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ಪ್ರಿಫರೆನ್ಸ್ ಯಾವುದಾದ್ರೂ ಉತ್ತಮವಾದ ರಾಜಕಾರಣಿ ಕೊಟ್ಟರೆ ಅದು ರಮೇಶ್ ಕುಮಾರ್ ಸಾಹೇಬ್ರಿಗೆ.
ಜಿಲ್ಲೆಯಿಂದಲೂ ವಿಧಾನ ಪರಿಷತ್ತಿಗೆ ಆಕಾಂಕ್ಷಿಗಳಿದ್ದಾರೆ ಸರ್. ಕೆಲವರು ರಮೇಶ್ ಕುಮಾರ್ ಕೊಡಬೇಕು ಅಂತ, ಮತ್ತೆ ಬೇರೆಯವ್ರಿಗೆ ಕೊಡಬೇಕು ಅಂತ.
ಹಂಡ್ರೆಡ್ ಪರ್ಸೆಂಟು ರಮೇಶ್ ಕುಮಾರ್ ಸಾಹೇಬರು ಅತ್ಯಂತ ಸೂಕ್ತವಾದ ಕ್ಯಾಂಡಿಡೇಟು ಎಮ್ ಎಲ್ ಸಿ ಆಗಲಿಕ್ಕೆ. ನೀವು ಹೇಳ್ತಾ ಇರೋದು voted by M L S ಅಲ್ವಾ? ವಿಧಾನಸಭೆಯಿಂದ ನಡೆಯುವಂಥ ಚುನಾವಣೆಗೆ ರಮೇಶ್ ಕುಮಾರ್ ಸಾಹೇಬರು ಅತ್ಯಮವಾದ ಉತ್ತಮವಾದ ಆಯ್ಕೆ.
ಸಭೆಯನ್ನು ವಿಧಾನ ಪರಿಷತ್.
ಅವರ ಆಯ್ಕೆಯನ್ನು ನಾವೆಲ್ಲರೂ, ನಾವು ಯಾರು ಇಲ್ಲಿ ಕೂತಿದ್ದೀವಿ ನಾವೆಲ್ಲರೂ ಸಮರ್ಥನೆ ಮಾಡ್ಕೋತೀವಿ, ನಾವು ಎಲ್ಲ ಜೊತೆಯಲ್ಲಿ ಹೋಗ್ತೀವಿ. ಅವ್ರಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ಪ್ರಿಫರೆನ್ಸ್ ಯಾವುದಾದ್ರೂ ಉತ್ತಮವಾದ ರಾಜಕಾರಣಿ ಕೊಟ್ಟರೆ ಅದು ರಮೇಶ್ ಕುಮಾರ್ ಸಾಹೇಬ್ರಿಗೆ. ಡಿಸ್ಪ್ಯೂಟೇ ಇಲ್ಲ ಇದ್ರಲ್ಲಿ, ನೋ ಡಿಸ್ಪ್ಯೂಟ್.
ಸರ್ ಈಗ ಸರ್ ಸರ್ ಕೆಲವರು ಶ್ರೀನಿವಾಸ್ ಗೌಡ್ರಿಗೆ ಎಂ ಎಲ್ ಸಿ ಸ್ಥಾನ ಕೊಡಬೇಕು ಅಂತ ಒಂದು ಪ್ರಸ್ತಾಪ ಇಟ್ಟರು ಸಿ ಎಂ.
ಶ್ರೀನಿವಾಸ್ ಗೌಡರು ಕೇಳುವಂಥ ಅವ್ರಿಗೂ ನೈತಿಕತೆ ಇದೆ. ಯಾಕಂದರೆ ಹಾಲಿ ಸದಸ್ಯರಾಗಿದ್ದಂಥವ್ರು ರಮೇಶ್ ಶ್ರೀನಿವಾಸ್ ಗೌಡರು ಸಾಹೇಬರು ಕೇಳಿದ್ರು ಸಹ ನಮ್ಮದು ಸಮ್ಮತಿ ಇದೆ. ಅದರಲ್ಲಿ ನೋಟಿ ಅದರಲ್ಲೂ ನೋ ಡಿಸ್ಪ್ಯೂಟ್.
ಅಲ್ಲ ಸರ್, ಇದರಲ್ಲಿ ಹಿಂದೆ ಏನಾದ್ರು ಗೇಮ್ ಪ್ಲಾನ್ ಇದೆಯಾ? ಯಾಕಂದ್ರೆ ಎರಡು ಎರಡು ಬಣಗಳ ಮಧ್ಯೆ ಕಾಂಪಿಟೇಷನ್.
ಯಾವ ಗೇಮ್ ಪ್ಲ್ಯಾನು ಇಲ್ಲ, ಯಾವ ಗೇಮ್ ಪ್ಲ್ಯಾನು ಕಾಂಗ್ರೆಸ್ ಅವ್ರಿಗೆ ಗೇಮ್ ಪ್ಲ್ಯಾನ್ ಮಾಡೋದೇನು ಗೊತ್ತಿಲ್ಲ ಸರ್. ಕಾಂಗ್ರೆಸ್ ಅವ್ರಿಗೆ ನೇರವಾಗಿ ರಾಜಕಾರಣ ಮಾಡೋದು ಗೊತ್ತಿರೋದು. ಕೇಳ್ತಾರೆ, ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಹೈಕಮಾಂಡ್ ನಿರ್ಧಾರ ಮಾಡಿ ರಮೇಶ್ ಕುಮಾರ್ ಸಾಹೇಬ್ರಿಗಾದರೂ ಕೊಡಲಿ, ಶ್ರೀನಿವಾಸ್ ಗೌಡ್ರಿಗಾದರೂ ಕೊಡಲಿ, ನಾವು ಯಾವುದಕ್ಕೂ ನಮ್ಮ ಸಮ್ಮತಿ ಇದೆ. ನಾವೆಲ್ಲರೂ ಖುಷಿ ಖುಷಿಯಾಗಿ ಒಪ್ಕೋತೀವಿ,
ಅಲ್ಲ, ಬೂತ್ ಬೂತ್ ಏಜೆಂಟ್ಗಳಾಗಕ್ಕೆ ಅರ್ಹತೆ ಇಲ್ದವರು ಎಂ ಎಲ್ ಸಿ ಕೇಳಕ್ ಹೋಗ್ತಾರೆ. ರಮೇಶ್ ಕುಮಾರ್, ಶ್ರೀನಿವಾಸ್ ಗೌಡ್ರು ಕೇಳೋದು ತಪ್ಪಿದ್ಯಾ?
ಏನು ತಪ್ಪಿಲ್ಲ. ಅದನ್ನೇ ಹೇಳ್ದೆ ಅಣ್ಣ, ಎಲ್ರಿಗೂ ಅರ್ಹತೆ ಇದೆ.
ಅವ್ರಿಬ್ರು ಕೇಳೋದು.
ರಮೇಶ್ ಕುಮಾರ್ ಸಾಹೇಬ್ರಿಗೂ ಅರ್ಹತೆ ಇದೆ, ನಮ್ಮ ಶ್ರೀನಿವಾಸ್ ಗೌಡ್ರಿಗೂ ಅರ್ಹತೆ ಇದೆ. ಇಬ್ಬರಲ್ಲಿ ಯಾರಿಗಾದ್ರೂ ಒಬ್ರು ಕೊಟ್ರೆ ನಾವೆಲ್ಲ ಸಂತೋಷವಾಗಿರ್ತೀವಿ. ಇಬ್ಬರು ಕೊಟ್ರೇನು ಇನ್ನೂ ಖುಷಿ ಆಗೋತೀವಿ ಕೋಲಾರದಲ್ಲಿ.
ಸರ್, ಇನ್ನೊಂದು ವಿಚಾರ, ಪ್ರಜ್ವಲ್ ರೇವಣ್ಣ ಸರ್ ಸರ್ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಇವತ್ತು ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಅದೇನು ಮಾತಾಡ್ಬೇಡ, ಬಿಡೋಣ ಬಿಟ್ಬಿಡೋಣ.
ಆ, ಅಂದ್ರೆ ಇವರು
ಮಾಡ್ದವ್ರ ಪಾಪ ಆಡ್ದವ್ರ ಭಯ ನಮ್ಗೆ ಯಾಕೆ brother?
ಅಲ್ಲ ಅಲ್ಲ, ಈ ದೇವೇಗೌಡರು
S I T S I T S I T ಈಗಾಗಲೇ ಕಾರ್ಯಾಚರಣೆ ಮಾಡ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮ ಮುಖ್ಯಮಂತ್ರಿಗಳು ಎರಡು ಸರ್ತಿ ಲೆಟ್ರ್ ಬರೆದಿದ್ದಾರೆ, ಹೋಮ್ ಮಿನಿಸ್ಟ್ರು ಸಹ ಲೆಟ್ರ್ ಬರೆದಿದ್ದಾರೆ. ಎಸ್ ಐ ಟಿ ಅವರು ನಾನ್ ಬೇಲೆಬಲ್ ಅಫೆನ್ಸಸ್ ಅಂತ ಹೇಳ್ಬಿಟ್ಟು ವಾರೆಂಟ್ ಅಂತಂದ್ರೆ ರೆಡ್ ಕಾರ್ನರ್ ಏನದು
ರೆಡ್ ಕಲರ್ notice.
Red corner notice.
red Corner notice issue ಮಾಡಿದ್ದಾರೆ. ಕೋರ್ಟ್ ಸಹ ವಾರೆಂಟ್ ಕಳಿಸಿದೆ. ಅದ್ರ ಪ್ರಕಾರ ಪಾಪ ನಿನ್ನೆ ದೇವೇಗೌಡರು ಭಾಳ ದೊಡ್ಡ ಮನ್ಸು ಮಾಡಿ ಅವರು ಲೆಟ್ರ್ ಬರೆದಿದ್ದಾರೆ, ಅವ್ರು ಬಂದು ಸರೆಂಡರ್ ಆಗಲಿ ಅಂತ ಹೇಳಿ. ಇಡೀ ರಾಜ್ಯದ ಸರ್ಕಾರಕ್ಕೆ ಸೇರಿರುವಂಥದ್ದು ಉತ್ತಮವಾಗಿ ನಮ್ಮ ಸರ್ಕಾರ ಅವ್ರನ್ನ.